Hi guys, welcome back to my channel Kavana's Vlogs. ನಾನಿವತ್ತು ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಮ್ಮ ಇದ್ದಾರಲ್ಲ, ಅವರ ಚಿಕ್ಕತಮ್ಮ ಮನೆಗೆ ಗೌರಿ ಹಬ್ಬಕ್ಕೆ ಕರೆದಿದ್ದಾರೆ ಎಲ್ಲರನ್ನೂ ಕೂಡ. ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಅದಕ್ಕೆ ಬೆಳಗ್ಗೆ ಟಿಫನಿಗೆ ಏನಾದರೂ ಮಾಡೋಣ ಅಂದ್ಕೊಂಡು ರೊಟ್ಟಿ ಮಾಡೋಣ ಅಂದ್ಕೊಂಡ್ವಿ. ಸಂಡೇ ಆಗಿದ್ದರಿಂದ ರೊಟ್ಟಿ ಚೆನ್ನಾಗಿರುತ್ತೆ ಅಂದ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ಡಿಪೋ ಅಕ್ಕಿ ನೆನೆಸಿದ್ದೀನಿ. ಒಂದು 2ರಿಂದ 3 ಗ್ಲಾಸಷ್ಟು ಡಿಪೋ ಅಕ್ಕಿ ನೆನೆಸಿದ್ದೀನಿ. ಅದಕ್ಕೆ ಒಂದು ಇಡಿಯಷ್ಟು ಅನ್ನ ಹಾಕ್ಬೇಕು. ಅನ್ನ ಕೂಡ ಜಾಸ್ತಿ ಹಾಕೋದಕ್ಕೆ ಹೋಗ್ಬಾರ್ದು, ಒಂದು ಇಡಿಯಷ್ಟು ಹಾಕಿದ್ರೆ ಸಾಕು. ಎರಡನ್ನು ನೀವು ದೋಸೆ ಹಿಟ್ಟನ್ನು ಅದಕ್ಕೆ ರುಬ್ಕೋಬೇಕು. ನಾವಿಲ್ಲಿ ಕಬ್ಬಿಣದ ಹಂಚಿಟ್ಟಿದ್ದೀವಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದು ಚೆನ್ನಾಗಿ ಕಾಯ್ದ ನಂತರ ನೋಡಿ, ಈ ರೀತಿ ಸೌಟಲ್ಲಿ ನೀವು ದೋಸೆ ಯಾವ ರೀತಿ ಹಾಕ್ತಿರೋ ಅದೇ ರೀತಿ ಹಾಕ್ಬಿಟ್ಟು ಮೇಲ್ಗಡೆ ತಟ್ಟೆ ದಬ್ಬಾಕಬೇಕು. ತಟ್ಟೆ ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ದೋಸೆ ಮೇಲೆ ಮುಚ್ಚೋದು ಯಾವುದಾದ್ರೂ ಇದ್ದರೆ ಅದನ್ನು ದಬ್ಬಾಕ್ಬೋದು. ಆವಾಗ ವೈಟ್ ವೈಟ್ ಹೊಡ್ಕೊಳ್ಳೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಫುಲ್ ದೋಸೆ ಥರನೇ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದು ನಮ್ಮ ಊರ ಕಡೆ ಅಮ್ಮ ಮಾಡ್ತಾರೆ, ಮಂಡ್ಯದಲ್ಲಿ ಮಾಡ್ತಾರೆ ಇದು ಜಾಸ್ತಿ. ಅದರಿಂದ ಸಿಂಪಲಾಗಿರುತ್ತೆ ಅಂದ್ಕೊಂಡು ಮಾಡಿದೆ. ನೋಡಿ, ಎರಡು ಸೈಡ್ ಬೇಯಿಸ್ಕೊಂಡ್ರೆ ತೆಂಗಿನಕಾಯಿ ಚಟ್ನಿ ಇರ್ತದೆ, ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ನೋಡಿ, ನಾವು ರೆಡಿಯಾಗಿದ್ವಿ, ಇವಾಗ ಹೊರಡ್ತಾ ಇದ್ವಿ. ನಾನು, ಅಮ್ಮು, ಅಚ್ಚು ಮೂರು ಜನ. ಹಂಗೆ ಅಲ್ಲ ಆ ಮನೆ ಹತ್ರ ರೇಖಾ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಹೋಗೋಣ.
ಹಾಯ್.
ನೀನು ಏನಾಯ್ತು?
ನಾನು ಚೆನ್ನಾಗಿಲ್ಲ.
Done done done. ಕವಡಕ ಕವಡಕ ಅಲ್ಲಿ ಅಲ್ಲಿ ಕೆಳಗಡೆ ಫುಲ್ ಐತಲ್ಲ, ಹಿಂಗೆ ಎಳ್ಕೊಂಡ್ರೆ ಮಲ್ಕೋಬೋದು, ಹಿಂಗೆ ಹಿಂಗ್ ಮಲ್ಕೋಬೋದು.
ಅವೇನ್ ಅಗ್ಲ ಮಾಡಲ್ಲ, ಕಾರ್ ಇದು ಮಾಡಕ್ಕೊಂದ್ ಜಾಗ ಇಲ್ಲ, ಹಂಗ ಕುತ್ಕೊಬಿಟ್ಟಲ್ಲ ಚೆನ್ನಾಗಿ.
ಹಾಯ್ ಬುಜ್ಜಿ.
Hi banana.
ಅಲ್ಲ.
ಅವ್ರ ಮನೆಗೂ ನಮ್ಮ ಮನೆಗೂ ತುಂಬ ದೂರ ಏನಿಲ್ಲ, ಒಂದು 15ರಿಂದ 20 ನಿಮಿಷ ಆಗುತ್ತೆ. ಹಾಗೆ ಅಣ್ಣ ಎಲ್ಲರೂ ಇದ್ವಲ್ಲ, ನಾವು ಡ್ರಾಪ್ ಮಾಡ್ತೀವಿ ಅಂತಂದರು, ಅದರಿಂದ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಜನ ಆಟೋದಲ್ಲಿ ಕೂಡ ಹೋದರು. ಅಮ್ಮ ಮೊದಲೇ ಹೋಗಿದ್ರು, ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು. ನೋಡಿ, ಎಲ್ಲರೂ ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ರೀಚ್ ಆದ್ವಿ. ಅಣ್ಣ ನಮ್ಮನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ವೀಡಿಯೋ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಇಲ್ಲಿ.
ರಾಕಿ. ರಾಕಿ.
ನಾವೆಲ್ಲ ತಿಂಡಿ ತಿನ್ಕೊಂಡು ಎಲ್ಲ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಟೈಮ್ ಆಗೇ ಹೋಗಿತ್ತು, 1 ಗಂಟೆ ಆಗೋಗಿತ್ತು. ಅಷ್ಟರಲ್ಲಿ ಎಲ್ಲರೂ ಬಂದುಬಿಟ್ಟಿದ್ರು. ಇದು ನೋಡಿ, ಇದು ಅವ್ವ ಅಮ್ಮ ಇದ್ದಾರಲ್ಲ, ಅಮ್ಮವರ ಅಮ್ಮ. ಇವ್ರು ಬಂದು ಅಮ್ಮವರ ಸಿಸ್ಟರ್ಸ್. ಇವರು ದೊಡ್ಡಕ್ಕ, ಇವರು ಆಂಟಿ, ಹಾಗೆ ಇದು ಅಮ್ಮ ರೂಪಕ್ಕ. ಅಮ್ಮವ್ರ ಜೊತೆ ಹುಟ್ಟಿದವರು ಹೆಣ್ಮಕ್ಳು 4 ಜನ. ಅಮ್ಮವರು ಎರಡನೇ ಹೆಣ್ಮಗಳು.
ಇವರ ಅಮ್ಮರ ತಮ್ಮ ಏನಿದ್ದಾರೆ, ಇವರು ಪ್ರತಿ ವರ್ಷ ಎಲ್ಲರನ್ನೂ ಕರೆದು ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡ್ತಾರೆ. ತುಂಬಾ ಖುಷಿಯಾಗುತ್ತೆ. ನಮ್ಮನ್ನು ಕೂಡ ನಾನು ಮದುವೆ ಆದಾಗಿಂದ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡ್ದಲೇ ಹೋಗಿದ್ದೀನಿ. ತುಂಬ ಚೆನ್ನಾಗಿ ನೋಡ್ಕೋತಾರೆ, ಹೋದವ್ರನ್ನೆಲ್ಲರನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಇವರು ಅಮ್ಮವರ ಚಿಕ್ಕ ತಂಗಿ ಜಯಶೀಲ ಆಂಟಿ ಅಂತ. ಇಲ್ಲಿ ನೋಡಿ, ಇದು ಅವ್ರ ಮನೆ ನಾಯಿ ರಾಕಿಯಿಂದ ತುಂಬಾ ಕ್ಯೂಟ್ ಆಗೈತೆ, ತುಂಬ ಆಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು.
ಆಲ್ರೆಡಿ ಎಲ್ಲರೂ ಬಂದಿದ್ರು.
ಎಲ್ಲರೂ ಊಟ ಬಡಿಸೋದಕ್ಕೆ ರೆಡಿ ಆಗ್ತಿದ್ದಾರೆ.
ಬಿರಿಯಾನಿ
ಬಿರಿಯಾನಿ ಮಾಡಿದ್ವಿ.
ಹಾಂ ಕಲಿಸ್ತವ್ರೆ.
ಕೈಮಾ ಸಾರು,
ಕೈನ ಸಾರು, ಇಲ್ಲಿ ಕಬಾಬ್ ಹಾಕ್ತಾ ಇದ್ದೀನಿ.
ಕಬಾಬ್, ರೈಸ್, ಬಿರಿಯಾನಿ.
ಎಲ್ಲ ಅಡುಗೆನೂ ರೆಡಿ ಮಾಡಿಬಿಟ್ಟಿದ್ರು ನಾವು ಹೋಗೋಷ್ಟೊತ್ತಿಗೆ. ಅಮ್ಮನೂ ಕೂಡ ಸ್ವಲ್ಪ ಬೇಗನೆ ಹೋಗಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು ಅಡುಗೆ. ನಾವು ನೋಡಿ, ನಾವೆಲ್ಲರೂ ಇವಾಗ ಊಟ ಕೂತ್ಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ವೆರೈಟಿ ಮಾಡಿದರು. ಹಾಗೆ ಇದಕ್ಕೆ ಕೈಮಾ ಸಾರು ಕೂಡ ಮಾಡಿದರು, ಮಟನ್ ಕೈಮಾ ಸಾರು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಏಯ್ ಸರಿ ಕುತ್ಕೋ.
ಆದಷ್ಟು ನೀವೆಲ್ಲಾದರೂ ನಾನ್ ವೆಜ್ ಊಟಕ್ಕೆ ಹೋಗ್ತಿದ್ದೀರಾ ಅನ್ನೋದಾದರೆ ರೊಟ್ಟಿ ಚಪಾತಿ ಇದೆರಡನ್ನು ಅವಾಯ್ಡ್ ಮಾಡಿ. ಯಾಕೆಂದರೆ ರೊಟ್ಟಿ ಚಪಾತಿ ಬೇಗ ಜೀರ್ಣ ಆಗೋದಿಲ್ಲ, ಹೊಟ್ಟೆ ತುಂಬ್ದಂಗೆ ಅನಿಸ್ತಿರುತ್ತೆ. ಸ್ವಲ್ಪ ನೀರು ಕುಡಿದ್ರೆ ಸಾಕು, ಹೊಟ್ಟೆ ತುಂಬ್ದಂಗೆ ಅನಿಸ್ತಿರುತ್ತೆ. ಇವಾಗ ಊಟ ಮಾಡಿದ್ದೀವಿ ಅನ್ನೋ ಥರ ಅನ್ನಿಸ್ತಿರುತ್ತೆ. ನಾವು ರೊಟ್ಟಿ ತಿಂದಿದ್ದರಿಂದ ಅಷ್ಟು ಬೇಗ ಜೀರ್ಣ ಆಗಿರಲಿಲ್ಲ. ಅಡುಗೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನೋಡಿ, ಇದು ರಾಕಿ ಎಲ್ಲರ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ.
ಏ ರಾಕಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಾಯ್ ಮಾಡು.
ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ನೋಡಿ, ಎಲ್ಲರದ್ದು ಊಟ ಆಗಿತ್ತು. ಅಪ್ಪ ಅವರು ಲಾಸ್ಟಲ್ಲಿ ಊಟ ಮಾಡ್ತಿದ್ರು. ರಾಕಿ ನೋಡಿ ಯಾರೋ ಬೇರೆಯವ್ರು ಬಂದು ಊಟ ಮಾಡ್ತಿದ್ದಾರೆ ಅಂದ್ಕೊಂಡು ಫುಲ್ಲು ಬೊಗ್ಳುತ್ತೈತೆ. ನೀವು ಯಾರೋ ನೋಡ್ತಿಲ್ಲ ಅನ್ನೋ ಥರ ಬೊಗ್ಳುತ್ತಾನೇ ಐತೆ, ಯಾರೋ ಬೇರೆಯವ್ರು ಬಂದಿದ್ದಾರೆ ಅಂತಂದ್ಬಿಟ್ಟು. ತುಂಬಾ ಕ್ಯೂಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ನನಗೆ ಈ ರಾಕಿ ನೋಡಿದ್ರೆ ನಮ್ಮ ಬ್ರೌನಿ ನೆನಪಾಗ್ತಾನೆ. ಬ್ರೌನಿನೂ ತುಂಬಾ ಚೆನ್ನಾಗಿದೆ, ಬಟ್ ಇವಾಗ ಮಿಸ್ ಮಾಡ್ಕೋತೀವಿ ಅವನ್ನ.
ಏ ಬಾರ ಬುಜ್ಜಿ.
ನಮ್ಮ ಅಚ್ಚುಗೆ ರಾಕಿ ಅಂದರೆ ತುಂಬಾ ಇಷ್ಟ, ಆದರೆ ಮುಟ್ಟೋದಕ್ಕೆಲ್ಲ ಸ್ವಲ್ಪ ಭಯ ಪಡ್ತಾನೆ, ಕಚ್ಬಿಡುತ್ತೆ ಅನ್ನೋ ಥರ.
ನಾನ್ ವೆಜ್ ಊಟ ಆದಮೇಲೆ ಐಸ್ ಕ್ರೀಮ್ ಇಲ್ಲಾಂದರೆ ಹೇಗಿರುತ್ತೆ ಹೇಳಿ, ಆದ್ದರಿಂದ ಅವರು ಐಸ್ ಕ್ರೀಮ್ ತರಿಸಿದ್ರು. 4ರಿಂದ 5 ವೆರೈಟೀಸ್ ತರಿಸಿದ್ರು. ಚಾಕೋಬಾರು, ಕಪ್ ಐಸು, ಹಾಗೆ ಕುಲ್ಫಿ, ತುಂಬ ವೆರೈಟೀಸ್ ತರಿಸಿದ್ರು. ನಾನು ಇಲ್ಲಿ ಚಾಕೋಬಾರ್ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಜೊತೇಲಿ ಕೂತ್ಕೊಂಡು ತಿಂದು ಇನ್ನೇನು ಹೊರಡೋ ಟೈಮು ಆಲ್ಮೋಸ್ಟ್ ಸಂಜೆ ಆಗಿತ್ತು. ಎಲ್ಲರದ್ದು ಊಟ ಕೂಡ ಮುಗೀತು. ತುಂಬಾ ಚೆನ್ನಾಗಿತ್ತು. ನಾವು ಅಲ್ಲಿ ಕೂತಿದ್ದಂಗೆ ಮಳೆ ಜೋರಾಗಿ ಬಂತು, ಬಿಸಿಲಿತ್ತು, ಆಟೋಮೆಟಿಕಲಿ ಮಳೆ ಬಂದುಬಿಡ್ತು. ಎಲ್ಲರೂ ಊಟ ಆಗಿದ ನಂತರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಿದ್ವಿ. ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಮಳೆ ಆಟೋಮೆಟಿಕಲಿ ಬಂದ್ಬಿಡ್ತು. ಈ ಗೌರಿ ಹಬ್ಬ ಟೈಮಲ್ಲಿ ಮಳೆ ಯಾವಾಗ ಬರುತ್ತೆ ಯಾವಾಗ ಬಿಡುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಜಿಡಿ ಹಿಡ್ಕೊಬಿಡುತ್ತೆ. ಇಲ್ಲಿ ಅವನ್ನ ಹಾಡೇಳಿ ಅಂತ ಹೇಳ್ತಿದ್ವಿ.
ಹಾಡ್ ಹೇಳವ, ಅವತ್ತು ಹೇಳ್ದಲ್ಲ, ಸಖತ್ತಾಗಿ ಹೇಳ್ದೆ. ಏ ಹೇಳವ. ಏ ಅವತ್ತು ಹೇಳಿಲ್ಲ ತೋಟದಲ್ಲೇ.
ಹೇಳವ ಅವಳ ಚೆನ್ನಾಗಾಗ್ಲಿ.
ಏ ಈಗ ಬರ್ತದೆ ಹೇಳವ. ಏ ಸಖತ್ತಾಗಿ ಹೇಳಿದ್ರು, ಎಸ್ ಜಾನಕಿ ಇನ್ನು ಮೀರ್ಸಂಗೆ ಹೇಳಿದ್ರು.
ಹೇಳವ ನೋಡೋಣ.
ಇಲ್ಲಿ ಅಚ್ಚು, ಬುಜ್ಜಿ ಹಾಗೆ ಅಮ್ಮೋರ ಅಣ್ಣನ ಮೊಮ್ಮಗಳು ಕೂಡ ಬಂದಿರು ಪಾಪು. ಅಚ್ಚು ನೋಡಿ, ನನಗೆ ಐಸ್ ಕ್ರೀಮ್ ತಿನ್ನಿಸು ಅಂದರೆ ತಿನ್ನಿಸಲ್ಲ, ಆ ಪಾಪುಗೆ ಸುಮ್ಮನೆ ಕೂತಿದ್ರು ಕೂಡ ಐಸ್ ಕ್ರೀಮ್ ತಿನ್ನಿಸ್ತಿದ್ದಾನೆ. ಬುಜ್ಜಿ ಅಚ್ಚು ಇಬ್ಬರು ಕೂಡ ಆ ಪಾಪುಗೆ ಐಸ್ ಕ್ರೀಮ್ ತಿನ್ನಿಸ್ತಾನೆ ಇದ್ದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತಂತ ವೀಡಿಯೋ ಹಿಡ್ಕೊಂಡೆ. ಮಕ್ಳಿಗೆ ನೋಡಿ, ಮಕ್ಕಳೊಂದು ಎಷ್ಟು ಇಷ್ಟ ಆಗ್ತಾರೆ. ಆ ಪಾಪುನೂ ಅಷ್ಟು ಸುಮ್ಮನೆ ನೋಡ್ಕೊಂಡು ತಿಂತಾ ಇದ್ಲು.
ಟಿಶ್ಯೂ ಇತ್ತಲ್ಲ ಎಲ್ಲ.
ಓ ನೋಡಿ, ಟಿಶ್ಯೂ ತರ ಕೊಡ್ತಾನೆ ಬುಜ್ಜಿ.
ನಾವೇನಾರು ಹೇಳಿದ್ರೆ ಕಣ್ಣಲ್ಲಿ ಕೆಲಸ ಮಾಡಲ್ಲ.
ನೋಡೋಣ ನಮ್ಮ ಬುಜ್ಜಿ.
ಏನ್ ಓಡೋಯ್ತವನೆ.
ಓ ಒರೆಸ್ತಾವನ ಅವನೇ.
ನಮ್ಮ ಅಚ್ಚು ಒಂದು ಸೈಡ್ ಐಸ್ ತಿನ್ನಿಸ್ತಾನೆ, ಹಾಗೆ ಬುಜ್ಜಿನೂ ಐಸ್ ತಿನ್ನಿಸ್ತಾನೆ. ಬುಜ್ಜಿ ಟಿಶ್ಯೂ ತಗೊಬಂದು ಬಾಯೆಲ್ಲನೂ ಒರೆಸ್ತಾನೆ. ಏನು ಎಷ್ಟು ಕೇರ್ ಮಾಡ್ತಿದ್ರು ಗೊತ್ತಾ? ನಾವೇನಾದರೂ ಒಂದು ಕೆಲಸ ಹೇಳಿದ್ರೆ ಮಾಡಲ್ಲ ಅಂತಂತಾರೆ ಮಕ್ಳುಗಳು. ಮಕ್ಕಳು ಎಲ್ಲ ಒಟ್ಟಿಗೆ ಸೇರಿದಾರಲ್ಲ, ಅದರಿಂದ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತೀವಿ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಿದ್ರು. ನಮ್ಮ ಅಚ್ಚು ಈ ಗ್ಯಾಪಲ್ಲಿ ಹೋಗಿ ಮೆಟ್ಲು ಕೆಳಗಡೆ 2 ಮೆಟ್ಲು ಸ್ಟೆಪ್ಸ್ ಕೆಳಗಡೆ ಬಿದ್ದುಬಿಟ್ಟು ಸ್ವಲ್ಪ ಬೆನ್ನು ಏಟ್ ಮಾಡ್ಕೊಬಂದೆ. ತುಂಬಾ ಬೇಜಾರಾಯಿತು. ಹಿಡ್ಕೊಳಕ್ಕೆ ಹೋಗೋಷ್ಟೊತ್ತಿಗೆ ಅಷ್ಟು ಬೇಗ ಬಿದ್ದೋದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ. ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಅಷ್ಟೇ ಮಕ್ಕಳನ್ನ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಅದರಿಂದ ಅವನು ಡ್ಯಾನ್ಸ್ ಮಾಡೋದಕ್ಕೆಲ್ಲ ಹೋಗಲಿಲ್ಲ. ಅವನಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ ಅವನಿಗೆ. ನನಗಂತೂ ನಮ್ಮ ಅಚ್ಚುಗೆ ಏನಾದ್ರು ಸ್ವಲ್ಪ ಏಟಾಗೋದಾಗಲಿ, ಅವ್ನು ಸ್ವಲ್ಪ ಜಾಸ್ತಿ ಹತ್ಬಿಟ್ರೆ ನಂಗೆ ತುಂಬ ಬೇಜಾರಾಗ್ಬಿಡುತ್ತೆ. ನೋಡಿ ಇಲ್ಲಿ ರಾಣಿ ಅಕ್ಕ ಎಲ್ಲರಿಗೂ ಕೂಡ ಫಸ್ಟು ಅಷ್ಟು ಕುಂಕುಮ ಕೊಡ್ತಾರೆ, ಆಮೇಲೆ ತಾಂಬೂಲ ಕೊಡ್ತಾರೆ. ಇವರೇ ಅಮ್ಮವರ ಚಿಕ್ಕ ತಮ್ಮ ಇದೆಲ್ಲ ಅವರ ಹೆಂಡ್ತಿ.
ಎಲ್ಲರಿಗೂ ಕೂಡ ಒಂದು ಕಡೆಯಿಂದ ಕೊಡ್ತಾ ಇದ್ದಾರೆ. ತುಂಬಾ ಖುಷಿಯಾಗುತ್ತೆ ಎಲ್ಲರನ್ನೂ ಈ ರೀತಿ ಒಟ್ಟಿಗೆ ಕರೆದು, ಪ್ರತಿ ವರ್ಷವೂ ಎಲ್ಲರನ್ನೂ ಕರೆದು ಈ ರೀತಿ ಅರ್ಶಿನ ಕುಂಕುಮ ಕೊಡ್ತಾರೆ ಅಂದರೆ ತುಂಬಾ ಖುಷಿಯಾಗುತ್ತೆ. ನಮ್ಮನ್ನು ಇವರು ಹಬ್ಬ ದಿವಸನೇ ಕರೆದ್ರು, ಹಬ್ಬಕ್ಕೆ ಬನ್ನಿ ಗೌರಿ ಹಬ್ಬಕ್ಕೇ ಎಲ್ಲರೂ ಅಂತ ಪ್ರತಿಯೊಬ್ಬರಿಗೂ ಕೂಡ ಫೋನ್ ಮಾಡಿ ಕರೆದ್ರು. ಆದರೆ ನಮ್ಮ ಮನೇಲಿ ನಾವು ತನ್ನಿ ಏರಿಯಾದಲ್ಲೇ ಇರುತ್ತಲ್ಲ, ಅದರಿಂದ ನಾವು ಹಬ್ಬದ ದಿವಸ ಬರೋಕ್ಕಾಗಲಿಲ್ಲ. ಅದಕ್ಕೆ ಎಲ್ಲರೂ ಸೇರಿಕೊಂಡು ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಹೆಣ್ಮಕ್ಳು ಇರ್ಕೊಳ್ಳಿರ್ತಾರಲ್ಲ, ಅವರೆಲ್ಲ ಸೇರಿಕೊಂಡು ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ, ಇವತ್ತು ಬರ್ತೀವಿ ಅಂತ. ಆಲ್ಮೋಸ್ಟ್ ಸಂಡೇನೇ ಇಟ್ಕೋತಾರೆ. ಅವಾಗ ಹೋದಾಗ ಎಲ್ಲರೂ ಕೂಡ ಒಟ್ಟಿಗೆ ಮಾತಾಡಿಕೊಂಡು ಬರ್ತಾರೆ. ಇವಾಗ ಎಲ್ಲರಿಗೂ ಕುಂಕುಮ ಕೊಟ್ಟಿದ ನಂತರ ತಾಂಬೂಲ ಕೊಡ್ತಿದ್ದಾರೆ. ನೀವು ಅನ್ಕೋಬೋದು ಅಮ್ಮನೂ ಬಂದಿದ್ಲಲ್ಲ ಅಂತ. ಅಮ್ಮು ಸಂಡೇ ಬೆಳಗ್ಗೆನೇ ಬಂದಿದ್ಲು. ಅವಳದು ಲ್ಯಾಪ್ಟಾಪ್ ಇತ್ತು, ಏನೋ ಸ್ವಲ್ಪ ಕೆಲಸ ಇತ್ತು, ನಮ್ಮನೇಲೇ ಇತ್ತು ಲ್ಯಾಪ್ಟಾಪು, ಅದರಿಂದ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ಲು. ನಾವು ಹೆಂಗಿದ್ರು ಓಡ್ತಿದ್ವಲ್ಲ, ಅದಕ್ಕೆ ಬಾರೆ ನೀನು ಒಬ್ಬಳೇ ಏನು ಮಾಡ್ತೀಯ ಅಂದ್ಬಿಟ್ಟು ಕರ್ಕೊಂಡೋದು. ಅವಳಿಗೂ ಕೂಡ ತುಂಬ ಪರಿಚಯ ರಾಣಿಯಕ್ಕ ಇವರೆಲ್ಲ, ಅದರಿಂದ ಅವಳನ್ನು ಕರ್ಕೊಂಡೋದು. ಇವರು ಪ್ರತಿಯೊಬ್ಬರೂ ಮನೆಗೆ ಹೋಗಿದ್ದ ಪ್ರತಿಯೊಬ್ಬರೂ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಚೆನ್ನಾಗಿ ಮಾತಾಡ್ಸ್ತಾರೆ. ಮೇಯ್ನ್ ಅದೇ ಅಲ್ವ ಬೇಕಾಗಿರೋದು, ಮನೆಗೆ ಹೋದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡ್ಸಿದ್ರೆ ಅದೇ ನಮಗೊಂಥರ ಖುಷಿಯಾಗುತ್ತೆ, ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ.
ಹಾಯ್,
ಇವತ್ತೇನು ಸ್ಪೆಷಲ್ ಡೇ?
ಇವತ್ತು ಕುಂಕುಮ ಕೊಡ್ತಿದ್ದಾರೆ.
ಯಾರಿಗೆ?
ಮುತ್ತೈದೆರಿಗೆ.
ಯಾಕೆ?
ಸುಮ್ಮನೆ ಗೌರಿ ಹಬ್ಬಕ್ಕೆ.
ಗೌರಿ ಹಬ್ಬಕ್ಕ?
ಹಾ.
ನಾನು ಆವಾಗಲೇ ಹೇಳಿದ್ನಲ್ಲ ಮಳೆ ಬಂತು ಅಂತ. ಮಳೆ ಜೋರಾಗಿ ಬಂದುಬಿಡ್ತು, ಬಿಸಿಲಿತ್ತು, ಇದಕ್ಕಿದ್ದಂಗೆ ಮಳೆ ಬಂದುಬಿಡ್ತು. ಮಳೆ ಬಂದು ಸ್ವಲ್ಪ ಹೊತ್ತಿಗೆಲ್ಲ ಈ ರೀತಿ ಕಾಮನಬಿಲ್ಲು ಬಂತು. ನಾನು ಆಲ್ಮೋಸ್ಟ್ ಚಿಕ್ಕ ಹುಡುಗಿ ಇದ್ದಾಗ ನೋಡಿದ್ದು ಕಾಮನಬಿಲ್ಲನ್ನ, ತುಂಬಾ ಖುಷಿಯಾಯಿತು. ಕಾಮನಬಿಲ್ಲು ನೋಡೋದಕ್ಕೆ ತುಂಬ ರೇರ್ ಆಗಿಬಿಟ್ಟಿದೆ ಇತ್ತೀಚೆಗೆ. ನಾವೆಲ್ಲರೂ ಇವಾಗ ಹೊರಡ್ತಾ ಇದ್ದೀವಿ. ನೋಡಿ, ಇವನು ರಾಕಿನ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದಾನೆ.
ನಂದು ಎತ್ಕೊಂಡೇನೆ. ಬಾಯವ್ವ.
ಒಬ್ರ ಮೇಲೆ ಒಬ್ರು ಹೋಗ್ಬಿಡ್ರಿ, ನಿಧಾನಕ್ಕೆ ಹೋಗ್ರಿ.
ನಾವು ಜನ ಜಾಸ್ತಿ ಇದ್ದಿದ್ದರಿಂದ 3 ಆಟ ಮಾಡಿಕೊಂಡು ಹೊರಟ್ವಿ, ಮನೆಗೆ ಬಂದ್ವಿ.
ಫ್ರೆಂಡ್ಸ್, ನಾವಿವಾಗ ಮನೆಗೆ ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು Kavana's Vlogsಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮದೊಂದು ಪುಟ್ಟದೊಂದು ಲೈಕ್ ಕೊಡಿ. Thank you. Guys, ನಾವಿವಾಗ ಮನೆಗೆ ಬಂದ್ವಿ. ಇಲ್ಲಿ ಟೈಮ್ ಆಲ್ಮೋಸ್ಟ್ 8 o'clock ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlog ಏನು ಅಂತ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮದೊಂದು ಪುಟ್ಟ ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.